ಅಜ್ಜನ ಮನೆ ನೋಡಿ ಬ್ರೋ, ಎಷ್ಟು ದೊಡ್ಡದು ಕಟ್ಟಿದ್ದಾರೆ. ಆವಾಗಿನ ಕಾಲನೇ ಈ ತರ ಮನೆ ಕಟ್ಟಿದ್ದಾರೆ ಅಂದ್ರೆ ವಾವ್. ಅಲ್ನೋಡಿ ವಿಮಾನ ಹೋಗ್ತಿದೆ ಗುರು. ವಾವ್, ಎಲ್ಲಿಗೆ ಅಂತ ಗೊತ್ತಿಲ್ಲ, ಬೆಂಗಳೂರು ಕಡೆ ಹೋಗ್ತಿದೆ ಅದು. ನಾವು ಅದರಲ್ಲೇ ಹೋಗ್ತಿದ್ದೆ, ಈಗ ಸಿಟಿ ಕಡೆ ಬಂದು. ವಾವ್, ನಮ್ಮ ಅಜ್ಜನ ಮನೆ ನೋಡಿ ಗುರು, ಸಖತ್. ಇಲ್ಲಿ ಏನಿದೆ, ಲಗೇಜ್ ರೂಮಾ ಕಡೆಗೆ ಬಂದು ನೋಡೋಣ. ಅಜ್ಜನ ಮನೆ ನೋಡಿ ಗುರು, ಅವಾಗಿನ ಕಾಲದಲ್ಲೇ ಏನೇನೋ ಮಾಡಿಬಿಟ್ಟಿದ್ದಾರೆ. ವಾವ್, ಇಲ್ಲೇನೋ ನಮ್ಮ ಅಜ್ಜ ಪತ್ರ ಬರೆದಿದ್ದಾರಂತೆ, ಓದೋಣ ಬನ್ನಿ ಏನು ಬರೆದಿದ್ದಾರೆ ಅಂತ. ಓ ಹಲೋ ಸನ್, ನಮ್ಮ ಅಜ್ಜ ಏನೋ ನಮಗೋಸ್ಕರ ಪತ್ರ ಬರೆದಿದ್ದಾರೆ. ಹಾಗೆ ಐವತ್ತು ಐವತ್ತು ಸಾವಿರ ಕ್ಯಾಶ್ ಬ್ಯಾಕು ಕೊಟ್ಟಿದ್ದಾರೆ. ಓ, ನಮ್ಮ ಕಾಲ ಅಜ್ಜ ದುಡಿದಿದ್ದು, ಅಜ್ಜ ಈಗಿಲ್ಲ, ಹೋಗ್ಬಿಟ್ಟಾರೆ. ಓ, ನಮ್ಮನೆ ಅಜ್ಜ ಸಾಕಿದ ಬೆಕ್ಕು ಮರೆ, ಇನ್ನೂ ಜೀವಿದೆಯಲ್ಲ ಅದು ಹೇಳಿ. ಎಷ್ಟು ದಿವಸ ಆಯಿತು ಊಟ ಮಾಡದೆ. ಓ, ನಮ್ಮ ಪಾರಿವಾಳ ನೋಡಿ ನಮ್ಮನೆ ಎದುರು ಕೂತ್ಬಿಟ್ಟಿದೆ. ಏನೋ ಬುಕ್ ಇದೆ, ಭಗವದ್ಗೀತೆ, ನಮ್ಮ ಅಜ್ಜ ಓದ್ತಿದ್ದಿದ್ದು. ವಾವ್, ಅದು ಸಖತ್ತಾಗಿ ಕಟ್ಸಿದ್ದಾರೆ ಗುರು ಮನೆನ. ಇಲ್ಲೇನಿದೆ.